ಮುಸಲ್ಮಾನ್ ಗೂಂಡಗಳಿಗೆ, ಮದ್ದೂರು ಗಲಭೆ ರೂವಾರಿ ಚಲುವರಾಯ ಸ್ವಾಮಿಗೆ, ಮದ್ದೂರು ಗಲಭೆ ರೂವಾರಿ ಚಲುವರಾಯ ಸ್ವಾಮಿಗೆ, ಮದ್ದೂರು ಎಂ ಎಲ್ ಎ ನಾಪತ್ತೆ ಆಗಿರುವವರಿಗೆ ಮಾಡಲೇಬೇಕು. ಉಸ್ತುವಾರಿ ಸಚಿವ ಚಲುವರಾಯ ಸ್ವಾಮಿಗೆ ಜೋರಾಗಿ ಹೋಗ್ರಪ್ಪ.
ಬೇಜವಾಬ್ದಾರಿ ಹೇಳಿಕೆ ನೀಡುತ್ತಿರುವ ಉಸ್ತುವಾರಿ ಸಚಿವ ಚಲುವರಾಯ ಸ್ವಾಮಿಗೆ, ಉಡಾಫೆ ಉತ್ತರ ನೀಡುತ್ತಿರುವ ಚಲುವರಾಯ ಸ್ವಾಮಿಗೆ, ಗಲಭೆ ನಡೆಯುತ್ತಿದ್ದ ಕ್ಷೇತ್ರದ ರಾಜ ಉದಯ್ಗೆ, ಜೂಜುಕೋರರ ರಾಜ ಉದಯ್ಗೆ, ನಾಪತ್ತೆಯಾಗಿರುವ ಮದ್ದೂರು ಶಾಸಕ ಉದಯ್ಗೆ, ಶಾಸಕ ಉದಯ್ಗೆ, ಅಯ್ಯಯ್ಯೋ, ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಹಿಂದೂಗಳ ಭಾವನೆಗೆ ಧಕ್ಕೆ ತರುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಬೇಜವಾಬ್ದಾರಿ ಹೇಳಿಕೆ ನೀಡುತ್ತಿರುವ ಉಸ್ತುವಾರಿ ಸಚಿವರಿಗೆ.
ಚಲೋ ಭಾರತ್ ಮಾತಾ ಕಿ.
ಭಾನುವಾರ ರಾತ್ರಿ ಗಣಪತಿ ವಿಸರ್ಜನಾ ಒಂದು ಭಕ್ತಾದಿಗಳು ಏನು ಒಂದು ಮೆರವಣಿಗೆಯನ್ನು ತಗೊಂಡಿದ್ರು, ಅದರ ಮೇಲೆ ಪೂರ್ವ ನಿಯೋಜಿತವಾಗಿ ರಾಮ್ ರ ಮದ್ದೂರು ನಗರದ ರಾಮ್ ರಹೀಂ ನಗರದಲ್ಲಿ ಒಂದು ಸಣ್ಣ ಬೀದಿನಲ್ಲಿ ಒಂದು ಮಸೀದಿಯ ಮೇಲಿಂದ ಅಚಾನಕ್ಕಾಗಿ ಈ ಭಕ್ತಾದಿಗಳ ಮೇಲೆ ದಾಳಿ ಮಾಡಿ, ಇದನ್ನು ಎಲ್ಲ ಸಾಕ್ಷಿಗಳು ಹೇಳ್ತವೆ ಇದು ಪೂರ್ವ ನಿಯೋಜಿತ ಅಂತೇಳಿ. ಕೇವಲ ಸ್ಥಳೀಯರು ಮಾತ್ರ ಅಲ್ಲ, ರಾಮನಗರ, ಚನ್ನಪಟ್ಟಣ ಮತ್ತು ಬೇರೆ ಬೇರೆ ತಾಲೂಕುಗಳಿಂದ ಇಲ್ಲಿಗೆ ಬಂದು ಇದನ್ನು ಗಣಪತಿ ವಿಸರ್ಜನೆ ಸಮಯದಲ್ಲಿ ಭಕ್ತಾದಿಗಳ ಮೇಲೆ ಒಂದು ದಾಳಿ ಮಾಡಬೇಕು, ಭಯದ ವಾತಾವರಣನ ಸೃಷ್ಟಿ ಮಾಡಬೇಕು, ಹಿಂದೂ ಸಮಾಜದ ಮೇಲೆ ಒಂದು ದಾ ಇದನ್ನು ಧಕ್ಕೆಯನ್ನು ಮಾಡಬೇಕು ಅನ್ನೋ ರೀತಿಯಲ್ಲಿ ಏನು ಮಾಡಿದ್ದಾರೆ, ಅದನ್ನು ಈ ಕಾಂಗ್ರೆಸ್ ಸರ್ಕಾರ ಎಲ್ಲೋ ಒಂದು ಕಡೆ ಪೊಲೀಸರ ಕೈ ಕಟಾಕುವಂತೆ ಮಾಡಿ ಅವ್ರನ್ನು ಅವ್ರಿಗೆ ಪುಷ್ಟಿ ಕೊಡುವಂಥ ಕೆಲಸವನ್ನು, ಈ ಕಿಡಿಗೇಡಿಗಳಿಗೆ ಪುಷ್ಟಿ ಕೊಡುವಂಥ ಕೆಲಸವನ್ನು ಇವತ್ತು ಮಾಡಿದೆ. ಅವರ ಈ ರಾಜ್ಯ ಸರ್ಕಾರದ ನಡೆಗೆ ನಮ್ಮ ತೀವ್ರ ವಿರೋಧ ಇದೆ. ಈ ನಿನ್ನೆ ಬೆಳಗ್ಗೆ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಹಿಂದೂ ಕಾರ್ಯಕರ್ತರು ಸ್ವಯಂ ಪ್ರೇರಿತರಾಗಿ ಬಂದು ಏನು ಒಂದು ಪ್ರತಿಭಟನೆಯನ್ನು ಮಾಡಿದ್ರು, ಅದನ್ನೂ ಕೂಡ ತಡೆಯುವಂಥ ಕೆಲಸ, ಹೇಳಿ ಕೆಲಸಕ್ಕೆ ಇವತ್ತು ಈ ರಾಜ್ಯ ಸರ್ಕಾರ ಪೊಲೀಸರ ಇಲಾಖೆಯ ಮುಖಾಂತರ ಬಂದು ಮಾಡಿದೆ. ಅಮಾಯಕ ಹೆಣ್ಣು ಮಕ್ಕಳ ಮೇಲೆ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತದಂಥ ಅಮಾಯಕ ಹೆಣ್ಣು ಮಕ್ಕಳ ಮೇಲೆ ದಾಳಿಯನ್ನು ಮಾಡಿ ಲಾಠಿ ಪ್ರಹಾರವನ್ನು ಮಾಡಿದಂಥ ಈ ಹೇಡಿ ಸರ್ಕಾರಕ್ಕೆ ನಮ್ಮ ಧಿಕ್ಕಾರ. ಮುಂದಿನ ದಿವಸಗಳಲ್ಲಿ ನಾವು ಇದೇ ರೀತಿಯಲ್ಲಿ ಹಿಂದೂ ಸಮಾಜವನ್ನು ಜಾಗೃತಿಗೊಳಿಸುವಂಥ ಕೆಲಸವನ್ನು ಮಾಡಿ ಓಲೈಕೆ ಸರ್ಕಾರ ಮಾಡ್ತಾ ಇರುವಂಥ ಈ ಕಾಂಗ್ರೆಸ್ ಸರ್ಕಾರನ ಕಿತ್ತೆಗೆ ಕಿತ್ತ ತೆಗೆಯುವಂಥ ಕೆಲಸವನ್ನು ನಾವು ಖಂಡಿತ ಮಾಡ್ತೀವಿ.